ಕಿಯೋನಿಕ್ಸ್ ಖರೀದಿಯಲ್ಲಿ ಅಕ್ರಮ ನಡೆದಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ನನಗೂ ಮತ್ತು ಕಿಯೋನಿಕ್ಸ್ಗೂ ಯಾವುದೂ ಸಂಬಂಧ ಇಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಜಿ ಸಚಿವ ಅಶ್ವತ್ಥ್ ನಾರಾಯಣ್ ಹೇಳಿಕೆ ಕೊಟ್ಟಿದ್ದಾರೆ. ಮಾಜಿ DCM Ashwath Narayan IT BT minister ಕೂಡ ಆಗಿದ್ರು. ಸೊ ಹೀಗಾಗಿ ಕಿಯೋನಿಕ್ಸ್ ಅವರ ವ್ಯಾಪ್ತಿಗೆ ಬರ್ತಾ ಇತ್ತು. ಕಿಯೋನಿಕ್ಸ್ಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ಅಶ್ವತ್ಥ್ ನಾರಾಯಣ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಿಯೋನಿಕ್ಸ್ ಒಂದು ನಿಗಮ, ನನಗೆ ಯಾಕೆ ಸಂಬಂಧ ಬರುತ್ತೆ? ಕಿಯೋನಿಕ್ಸ್ನಲ್ಲಿ ಅಕ್ರಮ ಆಗಿದ್ರೆ ತನಿಖೆ ಮಾಡಲಿ, ಅದನ್ನ ನಾನು ಯಾವ ಕಾರಣಕ್ಕೂ ಕೂಡ ಬೇಡ ಅಂತ ಹೇಳೋದಿಲ್ಲ. ಅದರ ಜೊತೆಗೆ ನಾನು ಯಾವ ಕಾರಣಕ್ಕೂ ಕೂಡ ಹೆದರೋದಿಲ್ಲ, ತಪ್ಪು ಮಾಡಿದ್ರೆ ಮಾತ್ರ ಹೆದರಬೇಕು, ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿ ಮಾಜಿ ಸಚಿವ ಅಶ್ವತ್ಥ್ ನಾರಾಯಣ್ ಹೇಳಿದ್ದಾರೆ.
ನೇರವಾಗಿ ಆಪಾದನೆ, ನನ್ನ ಮರ್ಯಾದೆ ಪ್ರಶ್ನೆ, ಈ ರೀತಿ ಮಂತ್ರಿಯಿಂದನೇ ಆಗಿದೆ ಅಂತ. ಇಲ್ಲಿ ಏನ್ ಸಂಬಂಧ ಇದೆ ಅವ್ರಿಗೇನಾದ್ರು? ಕಿಯೋನಿಕ್ಸ್ಗೂ ಏನ್ ಸಂಬಂಧ ಇದೆ? ಏನ್ ಸಂಬಂಧ ಇದೆ? ಏನು ಸಂಬಂಧ ಇಲ್ಲ. ಏನ್ ನನ್ನ ವಿಚಾರ ಯಾರು ಹೇಳಿದಾರಾ? ಅವ್ರು ಯಾವ ಥರ ಹೇಳಿದಾರ ನನ್ನ ಹೆಸರು? ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ಕೆಲಸ ಮಾಡಿದೀವಿ. ಏನ್ ಸಂಬಂಧ? ಏನ್ ಸಂಬಂಧ ನಮಗೂ ಕಿಯೋನಿಕ್ಸ್ ಏನ್ ಸಂಬಂಧ?
400 ಕೋಟಿ ರೂಪಾಯಿ ವ್ಯವಹಾರ ಆಗೈತಿ.
400 ಕೋಟಿ ಆಗಿದ್ರು ಚೆಕ್ ಮಾಡ್ಕೊಂಡು ತನಿಖೆ ಮಾಡಿ. ನನಗೇನು ಸಂಬಂಧ ರೀ? ಅದೊಂದು ಕಾರ್ಪೊರೇಷನ್, ಕಾರ್ಪೊರೇಷನ್ಗೂ ಒಬ್ಬ ಮಂತ್ರಿಗೂ ನನಗೇನು ಸಂಬಂಧ ಇದೆ? ಏನಾರು ಇದಕ್ಕೆ ಸೈನ್ ಮಾಡಿದೀವ? ಏನಾರು ಇದಿದೆಯಾ? ಇವರಂಗೆ ಯಾರು ಪಾಪ ಆತ್ಮಹತ್ಯೆ ಮಾಡಿ ಇವರಂಗೆ ಇದನ್ನ ಕೆಲ್ಸಗಳಾಗಿರೋಂಥವು, ಕೇಳಿರೋಂಥವು, ಅಧಿಕಾರ ದುರ್ಬಳಕೆ ಮಾಡಿರೋದು, ಆಪಾದನೆ ಒಳಗಾಗಿದ್ರು ಏನು ಕ್ರಮ ವಹಿಸಿದಂಥ ಸರ್ಕಾರ ಜನ ಆತ್ಮಹತ್ಯೆಯನ್ನು ಮಾಡಿಕೊಂಡು ನನ್ಗೆ ಲಂಚ ಕೇಳಿದ್ದಾರೆ ವರ್ಗಾವಣೆಯನ್ನು ಮಾಡಲಿಕ್ಕೆ, ಈ ರೀತಿ ಹಣ ಬೇಡಿಕೆ ಇಟ್ಟಿದ್ದಾರೆ. ಚಂದ್ರಶೇಖರ್ ನೇರವಾಗಿ ಆಪಾದನೆ, ನನ್ನ ಮರ್ಯಾದೆ ಪ್ರಶ್ನೆ, ಈ ರೀತಿ ಮಂತ್ರಿಯಿಂದನೇ ಆಗಿದೆ ಅಂತ. ಇಲ್ಲಿ ಏನ್ ಸಂಬಂಧ ಇದೆ ಅವ್ರಿಗೇನಾದ್ರು? ಕಿಯೋನಿಕ್ಸ್ಗೂ ಏನ್ ಸಂಬಂಧ ಇದೆ? ಏನ್ ಸಂಬಂಧ ಇದೆ? ಏನು ಸಂಬಂಧ ಇಲ್ಲ. ಏನ್ ನನ್ನ ವಿಚಾರ ಯಾರು ಹೇಳಿದಾರಾ? ಅವ್ರು ಯಾವ ಥರ ಹೇಳಿದಾರ?